ಇವು ನೋಡು, ತಂದೆ ಮಗನ ಕಲ್ತು ಸಸಿನ ಕಳಿಸಿ ಬಂದ್ಬಿಟ್ಟು ನಾನು ಒಬ್ಬಾಕೆ ಮಾಡಿ ಮಾಡಿ ಸಾಯ್ಬೇಕು. ಈಗ ಮಾಡವ ಬಿಡವ. ಅವ ಸಸಿಗೆ ಟಬರ್ ಮಾಡಿ ಟಬರ್ ಮಾಡಿ ದಗದ ಮಾಡ್ತಿದ್ದ ಆಕಿ ಕೈಲೆ. ಇವು ಎರಡು ಕಲ್ತು ಕಳಿಸಿ ಬಂದ್ಬಿಟ್ಟು ನಾನು ಜೀವ ತಿಂತಾವ ಇವು. ಮಾಡಲ್ಲ ಕಿಸಿಲಿಲ್ಲ ಅವು ಎರಡು ಕಲ್ತು ತಂದೆ ಮಗ. ಅದು ಮಾಡಿ ಮಾಡಿ ಅದನ್ನ ಇದನ್ನ ದಗದ ಹೊಡಿತಿದ್ದಾಕಿ ಯಾವ ನೋಡಿದ್ರು.
ಯಾಕೆ ಬೈ, ನೀ ಕಸ ಬೆಳಗಿತ್ತಿಲ್ಲ ಯಾಕ?
ಅಯ್ಯ, ಏನ್ ಮಾಡ್ರಪ್ಪ, ತಂದೆ ಮಗ ಕಲ್ತು ಸಸಿನ ಕಳಿಸ್ಬಿಟ್ರಿ. ಈಗ ಮತ್ತೆ ನಾನು ಜಂಗ್ಬೇಕು ನೋಡು.
ಏ ಮಾಡ್ಬೇಕು ಮತ್ತೆ ಈಗ ಅಲ್ಲವಾ, ಇಬ್ರು ಇದ್ದೊತ್ತಿನಾಗ ನಾಯಿ ನಾಯಿ ಹೆಂಗ್ ಜಾಡ್ತಾವ, ನಾಯಿ ಜಾಡ್ದಂಗ್ ಜಾಡ್ತಿದ್ದಿ, ಈಗ ಹೆಂಗ್ ಜಕಸ್ತಾ ಮಾಡ್ತಿ ನೋಡ.
ಮತ್ತೆ ಹಂಗ ಇದ್ದಾಗ ಮತ್ತೆ ಹಂಗ ಗುದ್ದಾಡಲ್ಲ, ಮತ್ತೆ ಮಾಡವ ನಾನು ಹಂಗಮ್ದಕ್ಯವ ನೀನ್ ಮಾಡವ ಅಂತ ಸಸಿನ ಬೇಯ್ತಿದ್ ಮತ್ತೆ.
ಅಯ್ಯ ಬೇಕನಕ್ಕೆ ನಿಮ್ ಜಗಳ ಕೇಳದಕ್ಕಿದ್ದಿಲ್ಲ ಕಿವಿಲಿ, ಅಷ್ಟ್ ಬ್ಯಾಸರಾಗಿ ಹೋಗಿದ್ರು ಮನ್ಯಾಗ ಇಬ್ರು ಸೇರಿ.
ಮಾಡಲ್ಲರಪ್ಪ, ಏನೋ ಹೊಚ್ಕೊಂಡ್ ಮಕ್ಕ ಅಂತಂದ್ಲ ಆಕೆಗೆ. ಹೇಳ್ತಿದ್ದ ಶಾಣೆ ಹೇಳ್ತಿದ್ ಬಿಡು.
ನಿಂದ ಸ್ವಲ್ಪ ಇದಲ್ಲ ಕಿರಿಕಿರಿ ಅಲ್ಲ, ಜಗಳ ಅಂದ್ರೆ ಜಗಳ. ಆಗ ನಿಮ್ ಕಿರಿಕಿರಿ ನೋಡ್ಲಾರ್ದನ ಆಕಿನ ಊರಿಗೆ ಕಳಿಸಿ ಬಂದ್ಬಿಟ್ಟಿ, ಮತ್ತೆ ಮತ್ತೇನೇ ಮಾಡ್ತಿದ್ಯಾ?
ಅಯ್ಯೇ ಚಲೋ ಇದೆ ನೋಡು. ಅದನ್ನ ಅಂತದ ನಿಮ್ಮಪ್ಪ, ನೀನ್ ಅಂತದ. ಈಗ ನಾನು ಮಾಡಿ ಮಾಡಿ ಸಾಯ್ಬೇಕು ನೋಡು.
ಈ ಜಕಸ್ತಾ ಮಾಡ್ತಿಲ್ಲ ಹಿಂಗೈತೆ. ಅವಾಗ ಮಾಡಿದ್ರ ನಾವ್ ಯಾಕೆ ಕಳಿಸಿ ಬರ್ತಿದ್ವಿ?
ಮತ್ತೆ ಆಕೆ ಹಂಗಮ್ದಕ್ಕೆ ಅದಾಳ ಮಾಡವ ಅಂತ ಅಂತೇಸಿ ಟಬಲ್ ಮಾಡ್ತಿದ್ದೆ ಆಕಿ ಮ್ಯಾಲೆ.
ಹಂಗಂದ ಕೇಳಲ್ಲ ಆಕಿ ಯಾರ್ ದಗದ ಮಾಡಿದ್ರ ನೀ ಮುಗಿಯಕ್ಕೆಲ್ಲ ನೀನ್ ಒಂದರ ಮಾಡ್ಬೇಕವ ಇಲ್ಲಂತ ಎಲ್ಲ ಆಕಿ ಮೇಲೆ ಹಾಕಿ ಹಾಕದಲ್ದ ಮತ್ತೆ ಜಗಳ ಆಡ್ಕೊಂತ ಕುಂತು ಬಿಡ್ತಿದ್ದೆ.
ಹಾ.
ಹಂಗ ಹಂಗ್ ಮಾಡ್ ಹಿಂಗ್ ಮಾಡ್ ಅಂದ್ಗಾರಿ.
ಈಗ ಬೇಸೈತಲ್ಲಪ್ಪ, ಏಟಿನ ಕಳ್ಸಿ ಬಂದು ಹೋಗ್ಯಾಸಿ ಅದನ್ನು ಏಳು ಬಿಡು ಮುದಕ್ಕೆ ಅದಾಳ, ಏನ್ ಮಾಡ್ತಾಳ ಬ್ಯಾಡ ಅಂತ ಆತ್ಮಲ್ಲ ನಿಮ್ಮಪ್ಪ. ಇಬ್ರು ಕಲ್ತು ಕಳ್ಸಿ ಬಂದ್ರೆ ಹೋಗು, ನೆನ್ಪಟ್ಟಾರ ಇಸ್ಕೊಂಬೋಗು.
ಆ ನೆಲ್ಪಟ್ಟಿ ಅಲ್ಲ, ಅದ ನೆಲ್ಪಟ್ಟಿ ಸಾಲ ಹೋಗ್ಬೇಕಂತ ಬಂದಿ.
ಹಾ.
ಒಂದ್ ಯಾವ್ದಾರ ಮ್ಯಾಲೆ ಆತು ನೆಲ್ಪಟ್ಟಿ ರೊಕ್ಕ ಕೊಡ್ತೀವಿ ಅಂದ್ಗಾರಿ ಅವ್ರು ಇನ್ನ ಕೊಟ್ಟೇ ಇಲ್ಲ ಅವ್ರು. ಮತ್ತೆ ಹೋಗಿ ಕೇಳ್ಕಂದ್ರ ಬರ್ತ.
ಹೋಗ್ ಹೋಗು.
ಈಗ ಆಪಲ್ಲಿ ಹೊರಗೆ ಹೋಗ್ಯಾನ?
ಆ ತ್ವಾಟ ಹೋಗ್ಯಾನ, ನೆನ್ಪಟ್ಟು ಏಟಾಗೈತೆ ತಗೊಂಬೋಗು.
ಆತ ಒಯ್ ಬರ್ತಾ ಒಯ್ ಬರ್ತಾನ.
ಹೋಗು. ಹಾ.
ಯಾ ಆ ಹೋಗಿ ನಾನ್ ನೆಲ್ಪಟ್ಟಿ ಸಂಬಂಧ ಬಿಡ್ತನ.
ಹೋಗು. ಇಸ್ಕೊಂಬ.
ಆ ಅಪ್ಪ ಬಂದ್ ಕೇಂದ್ರ ನೆಲ್ಪಟ್ಟಿ ಸಂಬರಕ್ಕೆ ಹೋಗ್ಯಾನ ಅಂತ ಹೇಳ, ಮತ್ತೆ ಅಡ್ಡಾಡಕ್ ಹೋಗ್ಯಾನ ಅಂತ ತಿಳ್ಕೊಂಡ್ಬಿಡ್ತಾನಂತ.
ಹಾ. ನೆನ್ಪಟ್ಟಿ ಇಸ್ಕೊಂಬ ಅಂತ ಕಳ್ಸಿ ಅಂತ ಹೇಳ್ತೀನಿ, ಹೋಗತ್ಗ.
ಹಾ ಆತ ಆತ ಭಯ ಒಯ್ ಬರ್ತಾ.
ಹಾಂ ಹಾಂ. ನೆಲ್ಲ ಅನ್ಕರ ಚಲೋ ಬರ್ತೈತಲ್ಲ ಈ ವರ್ಷ. ರೇಟನ್ನು ಭಾರಿ ರೇಟ್ ಐತೆ ನೆಲ್ಲಿನ ರೇಟು. ಹಾಕಿ ಎರಡು ಮೂರು ತಲೆ ಸಸಿ ಎರಡು ಮೂರು ತಲೆ ಬಂಗಾರ ಐತೆ ಅಂತ ಏನು ಅನ್ಸೋದು ಅನ್ಸ್ತದ್ಲು. ಆ ನೆಲ್ಪಟ್ಟಿ ಕಳ್ಸಿ ಮಗನ, ನೋಡಪ್ಪ ನೆಲ್ಪಟ್ಟಿ ಏಟ್ ಬಂದತ್ತ ಇಸ್ಕೊಂಬ ಅಂತ.
ಆತ ಇಸ್ಕೊಂಬಂದಿಂದ ಎಷ್ಟು ಆತೈತೆ ಅನ್ನೋದು ಆತ. ಆಕಿ ಹೆಂಗಾರ ಇಲ್ಲ ಈಗ ಸಸಿ ಊರಿಗೆ ಹೋಗ್ಯಾಳ. ಆಕಿ ಬರೋದ್ರಾಗ ನೆಲ್ಪಟ್ಟಿ ಏಟೇಟ್ ಆತೈತಿ ನೋಡ್ಕೊಂಡು ನಾನು ಎರಡು ಮೂರು ತಲೆ ಬಂಗಾರ ತಗೊಂತೀನಿ. ತಗೊಂಡು ಕೇಸಿ ಆಕಿ ಬಂದಿಂದ ಹಂಗ್ಸಕ್ ಬರ್ತೈತಿ. ಆಕಿ ಬರೋದ್ರಾಗ ಇಟ್ಕೊಂಡು ಕುಂತು ಬರ್ತೀನಿ ನಾನು ಎರಡು ಮೂರು ಎರಡು ಮೂರು ತಲೆ ಬಂಗಾರ ಇಟ್ಕೊಂಡು ಕುಂದಿರ್ತೀನಿ. ಈತ ಮಗ ನೆಲ್ಪಟ್ಟಿ ತರಕ್ ಹೋಗ್ಯಾನ, ಏನಾದ್ರೂ ಬರಲಿಲ್ಲ. ಯಾವಾಗ ಬರ್ತಾನೆ ನಾನು? ಈತ ಮುದಿಯಪ್ಪನ ಬರಲಿಲ್ಲ, ಆತನ ಬರಲಿಲ್ಲ, ಇಬ್ಬರು ಎಲ್ಲಿಗೆ ಹೋಗ್ಯಾರ? ಎಲ್ಲಿಗೆ ಹೋಗಿದ್ದಿ?
ಹೊರಗೆ ಹೋಗಿದ್ದೆ, ಹುಡುಗರಿಗೆ ಹೋಗಿದ್ದೆ.
ಆತ ನೆಲ್ಪಟ್ಟಿ ತಗೊಂಬಾರಪ್ಪ, ಏಟಾಗೈತೆ ತಗೊಂಬೋಗಂತ ಕಳ್ಸೀನಿ.
ನಾನು ಈಗ ಅದಕ್ಕೆ ಕಳ್ಸ್ಬೇಕಂತ ಬಂದೆ.
ಇಲ್ಲ ಕಳ್ಸೀನಿ ನಾನು.
ಹೋಗ್ಯಾನ
ಹಾಂ,
ಆದ್ರೆ ಬೇಸಾತಿ ಈಟೇಟ್ ಆಗುತ್ತಾನ ಬರಲಿ.
ಆತ ಏಟೇಟ್ ಆತೈತಪ್ಪ ಹೋಗಿ ಇಸ್ಕೊಂಬ ಅಂತ ಕೇಸ್ ಕಳ್ಸೀನಿ, ಇಸ್ಕೊಂಬರ್ತೀನಿ ಅಂತ ಹೋಗ್ಯಾನ.
ಹ್ಞೂ ಏಟಾಗ್ತಾನೆ ಬರಲಿ, ಬೈನ್ ಕೇಳಿ ಅದು ಮುಂದೆ ಯಾವ್ಯಾವ ಏನಾಗ್ತೈತಿ ನೋಡಕ್ಕೆ ಬರ್ತೈತೆ.
ಹಾಂ,
ಪಟ್ಟಿ ಎಷ್ಟು ಆಗ್ತದಂದ್ರೆ ನಮಗಂತೂ ಲೆಕ್ಕ ಹತ್ತಗಲ್ಲ, ಆತಗೆ ಗೊತ್ತು. ಅಲ್ಲಿ ಕಲ್ತಾನ
ಆ ಪಟ್ಟಿ ಬರಲಿ, ಪಟ್ಟಿ ಬಂದಿಂದ ನಾನು ಬಂಗಾರ ತಗೊಂಡು ಒಂದು ಎರಡು ಮೂರು ತಲೆ.
ಬಂಗಾರ ಮುಂಜಾನೆ ಲೆಕ್ಕವು. ಹಾಂ, ಈ
ಅಯ್ಯ ಮುದ್ಯಾರ ಲೆಕ್ಕ ಆದ್ರೆ ಮುದ್ಯಾರ ಮುಣ್ಬಾರ್ದು ಹಂಗಾರ.
ಇಲ್ಲ ಕೇಳ ಹೇಳ್ತೀನಿ.
ಚಲೋ ಇದೆ ಹಂಗಾರ.
ಈಗ ಎಣ್ಣೆ ಗೊಬ್ಬರದ್ದು ಹಾಂ ಕೂಲಿ ಆಳಿಂದ ನೀ ಕೈಗಾಡ ನಾಳೆ ಎಲ್ಲ ಬಂದು ಕೊಡ್ತೀವಂತ ಹಾಂ
ಹಾಂ, ಎಲ್ಲದಕ್ಕೆ ಆತತೆ, ಎಲ್ಲದಕ್ಕೆ ಆತತೆ, ಕೂಲಿಯಾರಿಗೆ ಆತತೆ, ಎಣ್ಣೆದಕ್ಕೆ ಆತತೆ, ಎಲ್ಲದಕ್ಕೆ ಆತತೆ.
ಅಂಥವೆಲ್ಲ ಕೊಟ್ಟು ಉಳಿದ್ರೆ ತರಮ್ಮ. ಉಳಿಲ್ಲ ಮತ್ತು ಒಂದು ವರ್ಷ ಮನೆಗೆ ಬೇಕಲ್ಲ. ಮುಂದಿನ ಬೆಳೆ ಇಲ್ಲ ಈ ವರ್ಷ, ಎಣ್ಣೆ ನೀರು ಕೊಡಲ್ಲ, ಮಳೆನೇ ಸರಿಗಿಲ್ಲ ಸಲಾಗಿ.
ಬೇಕಾದಂಗೆ ರೇಟ್ ಐತೆ. ಅಲ್ಲ, ರೊಕ್ಕ ಪಳನ ಬರ್ತಾವ. ನಾ ಹಾಕಿ ಸಸಿದನ್ನ ಐತೆ ರೊಕ್ಕ ಬಂಗಾರ ಎರಡು ಮೂರು ಸಲ ಹೆಂಗ್ ಸಾಕತ್ತಾಳ. ನಾನು ಹೆಂಗಾರ ಮಗ ಹೋಗ್ಯಾನ ಮೇಲ್ಪಟ್ಟಿ ರೊಕ್ಕ ಮನ್ಗಂಡು ಬರ್ತೈತೆ.
ಸಸಿಗೆ ಅನ್ನಕ್ಕೆಲ್ಲ ನಾವು ತಂದಿಲ್ಲ, ಅವ್ರ ಸಾವಿರ ಮನೆ ತಂದಿದ್ದ
ಅವ್ರು ತಂದಾರಲ್ಲ, ಮತ್ತೆ ಹೊಲ ಬೆಳ್ದೈತಲ್ಲ, ನಾನು ತಗೋತೀನಿ ಮತ್ತೆ
ಹೊಲ ತಂದು ಹೇಳ್ತಾನೆ. ಎಣ್ಣೆ ಗೊಬ್ಬರದವ್ರಿಗೆ ರೋಡ್ರು ಕೊಟ್ಕೊಂಡು ಮನೆಗೆ ಮನೆ ಮನೆಗೆ ಒಂದು ವರ್ಷನ ಖರ್ಚಿಗೆ ಮಾಡ್ಕೊಂಡು ಆಮೇಲೆ ನೋಡಿರ್ ಬರ್ತಾ ಪಟ್ಟಿನಾರು ತಗೊಂಬರ್ಲಿ ಮೊದಲ ಕೇಳಮ್ಮ.
ಎಲ್ಲ ಒಟ್ಟಕ್ಕೂ ಪಟ್ಟಿ ತಗೊಂಬರ್ಲಿ. ನಾನು ಎರಡು ಮೂರು ಸಲ ಬಂಗಾರ ತಗೊಂತೀನಿ, ಬರ್ಲಿ.
ಹಾಂ ಹಾಂ ಬರಲಿ ಬರಲಿ ಬರಲ್ಲ ತಡಿ. ಈಗ ಮುಂಜಾನೆ ತಲೆ ಉಳಿಯೋದು ಸಾಲದವ್ರಿಗೆ ಅವ್ರು ಕೊಡೋರಿಗೆ ಅವು ಎಣ್ಣೆ ಗೊಬ್ಬರದವ್ರಿಗೆ ಉಳಿಸಿ ಅವು ಹಗಲ ಅಡ್ಡೇಶ ಅಂದ್ರೆ ಮುಂದಿನ ತಂದು ಬಿಡ್ತಾರೆ. ನಾಳೆ ನಾನು ನಿನ್ನ ಬಡಿಬೇಕಾಗ್ತೈತೆ.
ಎಲ್ಲಟಕ್ಕೆ ಆಗ್ತ, ಕೂಲಿಯಾಳಿಗೆ ಆತೈತೆ ರೊಕ್ಕ, ಮತ್ತೆ ಎಣ್ಣೆ ಹೊಲ್ದಕ್ಕೆ ಆತ, ಎಲ್ಲಟಕ್ಕೂ ಆಳು ಓಳು ಎಲ್ಲ ಹೋಗಿ ನೆಲ್ ರೇಟ್ ಹೆಂಗದಾವ ಈಗ?
ಈಗ ಅದೆಲ್ಲ ಲೆಕ್ಕ ಅದೆಲ್ಲ ಲೆಕ್ಕ ನನಗೂ ಗೊತ್ತಿಲ್ಲ, ನಿನಗೂ ಗೊತ್ತಿಲ್ಲ. ಅವ್ರಿಗೂ ತಂದವ ಅವ್ರು ಕೊಡವ.
ಡಬ್ ಡಬಲ್ ಬರ್ತಾ ರೊಕ್ಕ.
ನಾನು ಹೇಳ್ತೀನಿ ಬಾಯಿಲೆಂತೀವಿ ಹಂಗ ಅವು ಲೆಕ್ಕ ಕೇಳ್ಬೇಕು. ಏಟ್ ಆಯ್ತಪ್ಪ ಕೊಟ್ಟು ಈಗ ಇಟ್ಟು ಕೊಡೋದಪ್ಪ, ಈಗ ಇಟ್ಟು ಉಳಿತೈತಪ್ಪ ಅಂದಾಗ ಆಮೇಲೆ ಮುಂದಿನ ವಿಚಾರ.
ನೆಲ್ಲಿಂದು ಸಣ್ಣ ರೇಟ್ ಐತೇನು ಈಗ?
ನಿಂದ ನೀ ಒಟ್ಟಿ ನಾಯದಿ ಅರ್ಥ ಆಗ್ತಿಲ್ಲ.
ಸಣ್ಣ ರೇಟ್ ಐತೆ ಅಂತ ಡಬಲ್ ರೊಕ್ಕ ಬರ್ತೈತೆ. ನಾನು ಮಾತ್ರ ಮೂರು ತೊಲೆ ಬಂಗಾರ ಮಾಡ್ಕೊಂತೀನಿ ಸಸಿ ಬರೋದ್ರಾಗ.
ಮೂರಕ್ಕೆ ಆರು ತಗೊಂಡು ಆರು ತಲಿ ತಲಿ ನಿನ್ ತಲಿ ಇಲ್ಲ, ಬಾಳೆ ಮಾಡಕ್ಕೆ ನಾನು ನೀನು ಅವ್ರು ವಯಸ್ಸು ಹಾಕ್ಯಂದ್ರೆ ಚಂದ.
ಹಾಂ, ಚಳಿ ಕೆಟ್ಟೈತೆ. ಹೌದು.
ನಮ್ಗೇನೈತೆ ಈಗ ವಯಸ್ಸರ ಪ್ಯಾಂಟು ಲುಂಗಿ ಹಾಕ್ಯಂತ ನಾ ಹಾಕ್ಯಂಬಿಟ್ರು ಊರಾಗ ಮಂದಿ ಹಾಕ್ತಾರ ಹಂಗೆ ಬಂದು ಕೊಕ್ ಪಕ್ಕ ಪಕ್ಕನ
ಅಯ್ಯ ಅಯ್ಯೋ, ಚಲೋ ನೋಡಿ ಹೆಂಗಾರ. ಮುದತಾಗಿದೆ. ವಯಸ್ಸಾದ್ರೆ ಏನು ಹಾಕ್ಯಬಾರ್ದು, ಹಂಗಂದ್ರೆ ಆಟ ಹಾಕ್ಯಬೇಕು.
ಇನ್ನ ಹೊಟ್ಟೆ ಹೊಟ್ಟೆ ಅವನ ಜೊತೆ ಅಂತ ಹೆಸರು ಇಟ್ಟಿದ್ನಂತ ಅದು ಹೆಣ್ಣು ಗಂಡ
ಆ ಅಲ್ಲ, ಎಣ್ಣ ಗಂಡ ಅನ್ನಕ್ಕೆ ಏನೈತೆ, ಕಣ್ಣಿಗೆ ಕಾಣ್ತೈತೆ. ರೇಟ್ ಹೆಂಗದ ಈಗ
ಕಣ್ಣಿ ನಮಗೆ ಕಾಣ್ತಾವು ಗೊತ್ತು, ಎಲ್ಲಿ ಏಟ್ ಕೊಡ್ಬೇಕು ಎಲ್ಲಿ ಏಟ್ ಕೊಡ್ಬೇಕು ನಮ್ಗೇನು ಗೊತ್ತು.
ಯಾರಿಗೆ? ಎಲ್ಲಟಕ ಕೊಡೋದು ತಗೋದು ಹೋಗಿ ಪ್ಯಾಂಟ್ ಹೋಗ್ತೈತೆ. ನಾನು ಅಲ್ಲ ಮೂರು ತೊಲಿ ಬಂಗಾರ ತಗೊಂಡು ಅಂತ ಹೇಳ್ತೀನಲ್ಲ, ಲೆಕ್ಕ ಯಾಕ ಇಲ್ಲ ನೆಲ್ಲು ಪಟ್ಟಿನ ಹೇಳ್ತೈತೆ, ಆಗಲ್ಲ ಬರ್ಲಿ ಮಗ
ಅದನ್ನ ಲೆಕ್ಕ ನಿಂತ ಐತೆ ಅನ್ನೋದು ಒಟ್ಟು ಸಂಜೆ ಕೊಟ್ಟಿದ್ದೆ. ಪಟ್ಟಿ ಹೇಳಕ್ ಅಲ್ಲಿ ಲೆಕ್ಕ ಅವಂತ ಐತೆ ಅಂತ ಹೇಳ್ತೀವಿ. ಇಪ್ಪತ್ತು ಸಲ ಮಾತಾಡ್ಬೇಡ ಒಂದೊಮ್ಮೆ.
ಡಬಲ್ ಬರ್ತಂತ ಹೇಳ್ತೀನಲ್ಲ, ರೊಕ್ಕ
ಕಣ್ಣಿಗೆ ನನಗೆ ಹಂಗ ಅಂತ ಐತಿ ಮನಸ್ಸು. ಅವನ್ ಅವ ಅದನ್ನ ಮಾಡೋನಲ್ಲ ಬಿಡೋನಲ್ಲ.
ಡಬಲ್ ರೊಕ್ಕ ಬರ್ತೈತೆ.
ಎಣ್ಣೆ ಗೊಬ್ಬರ ತಂದ ತಾತ ಎಲ್ಲಾರ ಕೈಗಾಡಿಸ್ಕೊಂಡ್ ಮತ್ತೆ ಕೂಲಿಯಾರ ಪಾಲಿನ ಕೊಟ್ರೆ ತಾತ ಲೆಕ್ಕ ಆತಿಗಿರ್ತೈತಿ. ಇಟು ತಪ್ಪು ಇಟು ತಪ್ಪು ಅಂದಾಗ ಅವಾಗ ನಮ್ಮ ನಮ್ಗೆ ಲೆಕ್ಕ
ಎರಡು ಲಕ್ಷ ಅದಕ್ಕೆ ಒಂದು ಲಕ್ಷ ಹೋಗಿತ್ತಂದ್ರ ಎರಡು ಲಕ್ಷ ಬರ್ತೈತೆ ರೊಕ್ಕ.
ಎರಡು ಲಕ್ಷ ಬರ್ತೈತೆ, ಯಾವ್ದಾರು ಇರ್ತೈತೆ.
ಹಾ
ಮತ್ತೆ ಅಲ್ಲಿ ಈಗ ಯಾವಾಗಲಿಂದ ಆಗಿಟ್ಟು ಈಗಿಟ್ಟು ತಂದು ಬಟ್ಟೆ ಬಾಕಿ ಅಂತದವ, ಕಿರಾಣಿ ಅಂಗಡಿಯಾಗ ಅಂತದವ ಇಟ್ಟು ನಾವು ಮತ್ತೆ ಅದ ಹೊಲ್ದಾಗ ಮಾಡ್ಕೊಂಡು ಉಣ್ಣಾರು ಮತ್ತೆ ಬೆಳೆ ಬಂದು ಕೊಡ್ತು ಅಂತ ಹೇಳ್ತೀವಿ. ಮತ್ತೆ ಅಂಥವೆಲ್ಲ ಲೆಕ್ಕ ಅವು ಗೊತ್ತು ನಮ್ಗೆ ಗೊತ್ತಿಲ್ಲ.
ಆತಗ ಗೊತ್ತು ಬಿಡಿ ಎಲ್ಲೋಟು ಮಗ್ಗ ಗೊತ್ತು. ಮತ್ತೆ ಆತ ತರ ತಾತ ಮಾಡತಾತ ಎಲ್ಲೋಟು ಹಾಕತ್ತ ಆತ್ನಲ್ಲ, ಉಳ್ತೈತೆ ಅನ್ನೋದು ನಮ್ಗೆ ಗೊತ್ತೈತೆ, ಉಳ್ತೈತೆ ರೊಕ್ಕ ಅನ್ನೋದು.
ನಾನು ಅಂತೀನಿ ಎಷ್ಟಕ್ಕೊಂದು ಹೋಯ್ತು ಅಂತ ಆ ಲೆಕ್ಕ ಮಾಡಿ ಅದನ್ನ ಕೇಳಿಂದ ಇಟ್ಟು ಕೊಡ ಮುಟ್ಟಿಗೆ ಬೇರೆಯವ್ರು ಕೊಡವು ಎಣ್ಣೆದು ಗೊಬ್ಬರದ್ದು ಕೂಲಿಯಿಂದ ಅಲ್ಲಿ ಸಮಯ ಇದು ಓಟ್ ಕೊಟ್ಟಿವಿ.
ಹಾಂ
ಈಗ ಇಟ್ಟು ಅಂದು ನಾವೇನು ತಿನ್ನಂಗಿಲ್ಲ ಪಂಗಿಲ್ಲ.
ಹ್ಞೂ
ಹಾಂ, ಮಂದಿ ಸರಿ ಕುಡಿಯವಲ್ಲ, ಬೆನ್ನ ತಿನ್ನವಲ್ಲ.
ಹ್ಞೂ ಏನಿಲ್ಲ ಬಿಡು, ಏನಿಲ್ಲ.
ಅದಕ್ಕೆ ಕುಯ್ತಂದ್ರೆ ಕೇಳಂತಿ ಏ ಅವ್ವ ನನಗೆ ಮತ್ತೆ
ಹ್ಞೂ ಹ್ಞೂ ಕೇಳ್ತೀನಿ ನಾನು. ಮತ್ತೆ ಎರಡು ಮೂರು ತೊಲಿ ಬಂಗಾರ ತಗೊಂಡು ಹಾಕಿದ ಸೊಸಿ ನನಗೆ ಅನ್ಸಕತ್ತಾಳ, ಆ ತಗೊಂತೀನಿ.
ಅಲ್ಲ ಎರಡು ಮೂರು ಸಲ ಆಯ್ತು, ಹತ್ತೆರಡು ಸಲ ಅಂತಿದ್ವಿ.
ಯಾ ಅದು ಮುಂದೆ ಯಾಕೆ ಮಂದಿ ಗೊತ್ತೈತೇನು, ಅವ್ರಿಗೆ ಇರ್ತೈತೆ.
ಮತ್ತೆ ಅದೊಂದು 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 ನಾಲ್ಕು ಅದೊಂದು ನಾಲ್ಕೈದು ಎಕರೆ ಮಾರ್ಬೇಕಾಯ್ತು. ಮತ್ತೆ ನೀ ಏನು ಮಾಡಿದ್ರೆ ಹೊಲ ಮಾರಿ ಬೆಂಗಳೂರಿಗೆ ಹೋಗ್ಬೇಕು ಕಲರ್ ಕಾಸು ಗುಳೆ ಕಟ್ಟಿಗೆ ಮತ್ತೆ ಏನಪ್ಪ
ಯಾದಕ್ಕೆ ಅಯ್ಯೋ ನಾಲ್ಕೈದು ಎಕರೆ ಮಾಡ್ಕೊಳಂತೈತೆ ನೆಟ್ಕಟ್ಟಾತ. ಎಷ್ಟು ಸಲ ಇದ್ರು ಮಗ್ಗ ಸೊಸಿಗೆ ಇರ್ತೈತೆ
ಏನ್ ಏನದ?
ಬಂಗಾರ. ಮತ್ತೆ ಈಗ ನೀನು ಹೇಳ್ತಿದ್ರು ಐತಿ ಬಂಗಾರ, ಅದು ಏ ನಂದು ಎರಡು ಮೂರು ತೊಲಿ ಬಂಗಾರ ಐತಿ, ನಿಂದೇನೈತೆ ಅಂತಂತ ಅಂತ ಅಲ್ಲಿ ಹೇಳ್ತಿ.
ಹಾ ಹಾ
ಹೆಂಗಾರ ರೊಕ್ಕನೇ ಡಬ್ ಡಬಲ್ ಬರ್ತೈತಿ, ಎಲ್ಲಿಂದ ರೊಕ್ಕ ಭಾರಿ ರೇಟ್ ಐತಿ ಈ ವರ್ಷ.
ಹಾ
ಈಗ ಆಕಿ ಊರಿಗೆ ಹೋಗ್ಯಾಳ ಹೆಂಗಾರ, ಆಕಿ ಲಕ್ಷ್ಮಿ ಬರೋದ್ರಾಗ ನಾನು ಎರಡು ಮೂರು ತೊಲಿ ಬಂಗಾರ ತಗೋಬೇಕಂತ ನಾನು ಅಂತೀನಿ.
ಹಾ
ಮುದೈಕಿ ಹಾಕಿ ನೀನೇನು ತಗೋತಿದ್ದೆ ಅಂತ ನಿಮ್ಮ ಅಪ್ಪ ಅಂತಾನ.
ಆ ಬರೇ ಅಂದನ ತಲ್ ಮುರಿಯಂಗ್ ಹೊಡ್ದಲ್ಲ.
ಯಾಕ
ಅಲ್ಲ ನಮ್ಗೆ ಅಂತೈತಿ ಇದಕ್ಕೆ ಅಂತ ಐತಿ. ಅಲ್ಲ ಸಾಲ ಕೂಡ ಸಾಲದಾರ ಅಳತಾರ ಹಿಂದ ಅಲ್ಲಿ.
ಯಾಕ
ಅದನ್ನ ನಾನು ಎಲ್ಲರೂ ದಿವಸ ಮನೆಗೆ ಬಂದು ಆದ್ರೆ ಇವ ನೋಡಿ ಹಿಂಗೆ ಅಡ್ಡಾಡ್ತಾವ, ಚೈನಿ ಮಾಡ್ತಾವ, ಅಲ್ಲಿ ನೋಡಿ ಕಾಲ್ದಾರ ಹಂಗ ಹೊಡ್ತಾರೆ ಇವ್ರನ್ನ ಕಾಲು ಮುಟ್ಕೊಂಡು ದೂರ ಮಂದಿ ಅಂತಾರ ಅವಾಗ ನಮ್ಗೆ.
ಈಕೆ ಮುದಿಯಕ್ಕೆ ಬಂಗಾರ ಬೇಕಂತ ಒಂದ್ ಸ್ವಲ್ಪ ನಾಚಿಕೆ ಐತೆ ನಿನಗ?
ಮತ್ತೆ ಅಂತ ಹಾಂ ಅಯ್ಯಯ್ಯಪ್ಪ ನಾಚಿಕೆ ಐತೆ ಅಂತ ನಾ ನಾಚಿಕೆ ಐತೆ ಅಂತ ಇದಕ್ಕೆ ನಾಚಿಕೆ ಏನು?
ಇನ್ನ ಓಯ್ ನಮ್ಗೆ ವಯಸ್ಸು ಯಾವ ಬಾಯಾಗಲ್ಲು ಯಾವ ಈಗ ಇಂದ ಮತ್ತೆ ಮತ್ತೊಂದು ಅವ್ರು ಉಣ್ಣಕ್ ಮಾಡ್ರಪ್ಪ ಮಾಡಂತೇಳಪ್ಪ ಹೇಳ್ತೀಯ, ಈಗ ನಾವು ಉಣ್ತೀವಿ ಇಂಥದ್ದು ಕೇಳ್ಬೇಕಪ್ಪ.
ಹ್ಞೂ ಹ್ಞೂ
ಅಂತ ಏನು ಮಾಡಮ್ಮ ಅದನ್ನು
ಅದು ಬಂಗಾರ ಇರ್ಬೇಕು, ಅವ್ರಿಗೆ ಇರ್ತ ಮುಂದೆ ಯಾರಿಗೇನು ಊಟಕ್ಕೆ ಏನು ಅದೇನು?
ಅಂದಾಗ ಮುಂದೆ ಯಾರ್ಯಾರು ಇರ್ಬೇಕು, ಓಸು ಹೆಣ್ಮಕ್ಳು ಗಂಡ್ಮಕ್ಳು ಕಾಟ
ಹಾಂ
ಅಲ್ಲವೇ
ಮಾಡ್ತೀವಿ ಹೊಡೆದಾಡ್ಬೇಕು.
ಹಾಂ
ಈಗ ನೋಡ, ನಾಲ್ಕೈದು ವರ್ಷದಿಂದ ನೆಲ್ಲಿನ ರೇಟ್ ಇಲ್ಲ, ಹೌದಾ?
ಹೌದು
ಇರ್ತಿಲ್ಲ.
ಲಾಸ್ ಆಗಿ ಲಾಸ್ ಆಗಿ ಸಾಲ ಪೆಂಡ್ ಇಟ್ಲೆ ಕುಂತೈತಿ.
ಹಾಂ
ಈ ಸತಿ ರೇಟ್ ಐತಿ,
ಎಲ್ಲ
ಹ್ಞೂ
ಅಲ್ಲಿ ಅಲ್ಲಿಗೆ ಆಗ್ತಂತ ಮಾಡ್ತೀವಿ.
ಮಾಡ್ತೀರ. ನಾನು ಅದನ್ನ ಹೇಳಿದ್ರೆ ಏನಂತಾಳೆ ಆಕಿ, ನನಗೆ ಕಾಣ್ತೈತಿ ಉಳಿತೈತಿ ಅಂತಾಳೆ. ಈಗ ಎರಡು ಮೂರು ವರ್ಷ ಒತ್ತಿ ಅಂತ ಬಂದವು, ನೀವು ಗೊಬ್ಬರ ಮುಂದೆ ಕೊಡ್ತೀವಿ ಮುಂದೆ ಕೊಡ್ತೀವಿ ಅಂತ ಬಂದಿವಿ ಇನ್ನೇನು ಬೆಳಿಗ್ಗೆ ಅಂತ.
ಹಾ
ಇರ್ತಿಲ್ಲ ಬಿಡು. ಈ
ಹಾ
ಈಗ ಬಿಡ್ತಾರ ಅವ್ರು ರೊಕ್ಕ ಇದ್ದಾಗ.
ವರ್ಷ ರೇಟ್, ಈ ವರ್ಷ ಭಾರಿ ರೇಟ್ ಐತಿ,
ಹಾ ಮತ್ತೆ
ಭಾರಿ ರೇಟ್ ಐತಿ ಈ ವರ್ಷ.
ಖರ್ಚಿಗೆ ಖರ್ಚಿಗೆ ರೊಕ್ಕ ಬಂದ್ರೆ ಬೇಸಿತ್ತು ಒಳ್ಳೆ.
ಇದ ವರ್ಷ ಏನು ಹೇಳ್ತಿದ್ದಿ, ಈಗ ಎರಡು ಮೂರು ವರ್ಷ ಬೆಳೆದಿಲ್ಲಲ್ಲ, ಆರು ವರ್ಷ ನಿಂತಿದ್ದು ಸಾಲ ಬಿಡ್ತಾರ ಅವ್ರು? ಬಿಡಂಗಿಲ್ಲ. ಕೊಟ್ರೆ ಈಗ ಕೊಟ್ಟರಪ್ಪ, ನಾವು ಕೊಡಗಲ್ಲ ಅಂತಾರ.
ಅವ್ರು ಹೆಂಗೆ ಕೊಡ್ತಾರೆ? ಅವ್ರು ಸಾಲ ಕೊಟ್ಟಾರ ಮತ್ತೆ ಜಲ ಬಸ್ತು ಕೊಡ್ರಿ ಅಂತ ಇಸ್ಕೊಂತಾರ, ಅವ್ರೇನು ಬಿಡ್ತಾರ?
ಅದನ್ನ ಹೇಳಕತ್ತಿದ್ ನಾವೀಗ.
ಅದೇ ಮೇಲೆ ಉಳಿದ್ರ ನೀ ಹೇಳೋದೇ ಬೇಕಾಗಿದ್ದಿಲ್ಲ.
ಹ್ಞೂ ಹ್ಞೂ
ಉಳಿದ್ರ ಒಳ್ಳೆಯಲ್ಲ ಏನೇನು ಸಾಲನ ಉಳಿದ್ರ ಬಟ್ಟಿ ಊಟ ಮಾಡ್ಕೊಂತ ಏನೆಂಟು ಸಾಲ ಕೊಯ್ಕೊಂತ ಕೂತ್ ಬಿಡೋದು.
ಏನು ನೋಡಿ ಮಾಡ್ಸ್ಬೇಕಂತ ನಾನು ಅಂತೀನಿ, ಮತ್ತೆ ನೀವು ಹೆಂಗೆ ಮಾಡ್ತೀರ ಅದು ಉಳಿತೈತೆ ಅಂತ ನಾನು ಅಂತೀನಿ. ರೊಕ್ಕ ರೊಕ್ಕ ಮಾತ್ರ ಉಳಿತೈತಿ.
ರೊಕ್ಕ ಉಳಿತೈತಿ ಅಂದ ಅದಕ್ಕಾಗಿ ಕೆಟ್ಟಕ್ಕೆ ಕುಂದ್ರಬೇಡ ರೊಕ್ಕಕ್ಕ. ರೊಕ್ಕ ಏನಾರ ಅಕಸ್ಮಾತ್ ಉಳಿದ್ವು ಅಂದ್ರ ಇನ್ನೊಂದ್ ಎರಡು ತೊಲಿ ನಾನು ಹೆಂಡತಿ ಮಾಡ್ಸಿರತ್ತ ಮುಜೇಕಿಯಾಗಿ ನೀರ್ ಬಂಗಾರಕ್ಕೆ ಏನ್ ಮಾಡ್ತಿದ್ದಿ?
ಏ ಚಲೋ ಇದೆಯಪ್ಪ ಹಂಗಾರ. ಹಾಕಿದ ಐತಲ್ಲ, ನಾಲ್ಕು ತೊಲಿ ಬಂಗಾರ ಐತಿ.
ಇರಲ್ಲ ಕಬೆ ಅಲ್ಲ ಇರಲ್ಲ ಈಗ ಪಾರ್ಯದರಕ್ಕೆ ಅಂತಾರ ಯಾರು ಮುಜೇಕಿ ಏನ್ ಮಾಡ್ತೀಯ?
ಆರೋಗ್ಯರನ್ನ ಹಾಕ್ಯಬೇಕು, ಮುದಿಯರ್ನ ಹಾಕ್ಯಬೇಕು, ಎಲ್ಲ. ಮತ್ತೆ ಅಂಗಮ್ಮದವ್ರ ಉಣ್ಬೇಕು, ಮುದಿಯರ್ ಉಣ್ಬಾರ್ದು ಲೆಕ್ಕ ಮಾತಾಡ್ತೀರಿ ನೀವು.
ಅಲ್ರೋ ಓಯ್, ಈಗ ನಾಲ್ಕು ತೊಲೆ ಯಾಕ ಹತ್ತು ತೊಲೆ ಇರಲ್ದಕ್ಕ ಇದ್ರ ನಮ್ಮ ಮನ್ಯಾಗ ಇರ್ತೈತೆ ಅದು.
ಹಾಂ ಹಾಂ ಮತ್ತೆ
ಆಕೆ ಮೈ ಮ್ಯಾಗ ಇದ್ರ ಬೇರೆ ಇಲ್ಲ, ಮನೆಗೆ ಇದ್ರ ಬೇರೆ ಇಲ್ಲ. ಹಾಂ
ಮತ್ತೆ ಆಕಿ ಮೈ ಮೇಲೆ ಇದ್ರು ಮನ್ಯಾಗ ಇರ್ತೈತೆ, ನನ್ನ ಮೈ ಮೇಲೆ ಇದ್ರು ಮನ್ಯಾಗ ಇರ್ತ. ಏ ನೋಡವ್ವ, ಆ ಸೊಸಿಗಿನ ಬಂಗಾರ ಐತೆ, ಅತ್ತಿಗಿನ ಬಂಗಾರ ಐತೆ ಅಂತ ಅಂತಾರೆ ಮಂದಿ.
ಹೇಳ ಹೇಳ ನಿನಗ, ನಿನ್ನ ಮೈ ಮ್ಯಾಗಿದ್ದಿದ್ದು ಜಗಳಕ್ಕೆ ದಾರಿ.
ಏನಂತಾರ? ಯಾಕ
ಆಮೇಲೆ ಮೈ ಮ್ಯಾಗಿದ್ರೆ ಯಾರಿಗೂ ಜಗಳ ಇಲ್ಲ. ನಾಳೆ ಏನ ಒಬ್ರಿಗೊಬ್ರು ಏ ನನಗೆ ಕೊಡಲ್ಲ ನಿನಗೆ ಕೊಡಲ್ಲ, ಹೆಂಗದು ಆರಾಮ. ಆಮೇಲೆ ಮೈ ಮ್ಯಾಗ ಇದ್ಬಿಟ್ರೆ ರೊಕ್ಕ ಉಳಿದ್ರ ರೊಕ್ಕ ಉಳಿದ್ರೆ ಆಕಿಗಿಲ್ಲ ಯಾರಿಗೆಲ್ಲ
ಈಗ ನೀನ್ ಮಾಡ್ಸಿಕೆಂದ್ರ ಮಂದಿರ ಏನ್ ಅನ್ಲಿಕ್ಕಿಲ್ಲ, ಹೋಗೋರು ಬರೋರ ಇದು ಮುಜೇದಾಗಿ ನೋಡು, ಇದು ಕೆಟ್ಟ ತಲೆ ಕೆಟ್ಟಿದಂತ ಬಂಗಾರ ಹಾಕ್ಯಂಡ್ ಅಡ್ಡಾಡ್ತ ಮುಜೇಕಿ ಆಗಿರಂತ ಅನ್ಲಿಕ್ಕಿಲ್ಲ.
ನೋಡ ಮನ್ಯಾಗ.
ತಲೆ ಕೆಟ್ಟ ದನ ಇಲ್ಲ, ತಲೆ ಕೆಟ್ಟದಂತ ಯಾಕಂತಾರ ನೋಡೇವು, ಸೊಸಿ ಕೊಳ್ಳಾಗನು ಎಷ್ಟು ಬಂಗಾರ ಐತೆ, ಅತ್ತಿ ಕೊಳ್ಳಾಗನು ಎಷ್ಟು ಬಂಗಾರ ಐತೆ ಅಂತ ಹಿಂಗೆ ಮಾತಾಡ್ತಾರ ಮಂದಿ.
ಈಗ ಹೇಳ ನಿನಗ,
ನೀನಂತ ತಲೆ ಕೆಟ್ಟು ನೋಡು.
ಹ್ಞೂ
ಅಕ್ಕಿ ಕೊಳ್ಳಾಗ ಏನಿರೋದು ಬೇಕಾ ಲೇಖ ಹಿಂದೆ ಎಲ್ಲಿಗಾರ ಊರಿಗೆ ಪಾರಿಗೆ ಹೋಗಿ ಲಗ್ನಕ ಮೂರ್ಖ ವಾಜಪ್ಪ ತಾನಂತ ಹೀಗೆ ಒಂದು ಆಡ ಚಂದ ಅಂತ ಸಾಕಲ್ಲಿ ಮಂದ್ಯಾಗ ಸವಾದಾಗ
ಹ್ಞೂ ಹ್ಞೂ
ಇದು ಅದಕ್ಕೆ ಮ್ಯಾಲೆ ಹೊಟ್ಟೆ ಕಿಚ್ಚಿಗೆನಕತ್ತೈತಿ ಆಕಿ ಅಂತಿರ್ತಲ್ಲ, ನಾನು ಯಾವ ತಲೆದ ಮೂರ್ ತಲೆ ಇರೋ ಅಂತ.
ಸಾಕ
ಇದಕ್ಕ ತಲಿ ತಗೊಂಬಿಟ್ಟೈತಿ, ನಾನು ಮಾಡ್ಸಿಕ್ಕೆಬೇಕಂದ್ರೆ.
ಅವಕ್ಕ ಇನ್ನು ಹುಡ್ರ ಮಕ್ಕಳು ಗೊತ್ತಾಗಲ್ಲ ಯಾವಾದ್ರು ಅಂತವ ನಿನ್ಗೇನೈತೆ, ನಂದು ಆಟ ಐತೆ ಈಟ ಐತೆ, ಅವ ಹಂಗಂಗ ಹಂಗನದಕ್ಕ ನೀನು ಕೊಟ್ಟಿರಂಗ ಆಗಾಕ ಹಂಗೆ ಮಾಡಬಾರ್ದು ಅಂದ್ರೆ ಅನ್ನರ್ವಾಕ.
ಏ ವಾಟಿ ಪಾಟಿ ಹೊರಗಲ್ಲ ನಾವು.
ಹ್ಞೂ
ವಾಟಿ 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 ಉಳಿದ್ರೆ ಯಾರಿಗೆ? ಇತ್ತಾಗ ಮಗ, ಅಕ್ಕಿ ಸೊಸಿ, ನೀನು ಗಂಡ, ಯಾರ
ಮತ್ತೆ ಅದು
ಅಲ್ಲ ಆಟರ ಏ ಮನ ಆ ಟರು ಐತಿ, ಮತ್ತೆ ನೆಲ ಸಾಲ ಐತಿ ಅಂತೀವಿ, ಮತ್ತೆ ಬಂಗಾರ ಮಾಡ್ತಂತ ಕುಂತಿ ನೋಡಲ್ಲ ಯಪ್ಪ.
ಮೇಲೆ ಹೊಟ್ಟೆ ಉರ್ತಿದ್ದೆ? ಎಲ್ಲಾರು ಒಂದು ಕೊಟ್ಟಾಗಿರ್ಬೇಕು. ಹ್ಮ್ ಅಲ್ಲ, ಓಟು ಸಾಲ ಸಮುದಾಯ ಎಲ್ಲ ಮುಟ್ಟಿ ಎಣ್ಣೆದು ಗೊಬ್ಬರದ್ದು ಆಗಿ ಹೋಗಿ.
ಏನ ಇಲ್ಲಿ ಕೇಳ, ಬಂಗಾರ ಗಿಂಗಾರ ಅನ್ನೋದಿಲ್ಲ.
ಹ್ಮ್
ಒಟ್ಟು ಸಾಲ ಯಾವನ್ ಕೊಡ್ಕೊಡೋ ಕೊಟ್ಕಾರಪ್ಪ, ಕೊಟ್ಕ ಮನೆಗೆ ನೀರು ಜ್ವಾಳ ಪಾಳ ತಂದ್ಕ ಇಂಥವಂತ ಹೇಳ್ಬೇಕಪ್ಪ.
ಹ್ಮ್
ನನಗೆ ಬಂಗಾರ ಮನೇನ ಏನು ಕರೆ ನಾನೆಂತೀನಿ ಒಂದು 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 ತೊಳೆದೊಂದು ತಲೆ ಪ ಆಚೆ ಪಂಚ್ಕೊ ಮೂರು ಮಾಡ್ಸಪ್ಪ ಅಂತೀನಿ. ಏನಂತಾರೆ ಮಂದಿ? ವಯಸ್ಸು ಮಕ್ಕಳು ಮನೆ ಸೊಸೆಯರ ಮುಜವ ಇವ ನೋಡು ಕುಣಿಗೆ ಹೋಗಿ ಶರಣ ಬಂದಾನೆ, ಮೂರು ಬಂಗಾರ ಇಟ್ಕೊಂಡಾನೆ ನಾವು ಎಲ್ಲರಿಗೆ ಮುಂಜಾಗ್ರತೆ. ಅದಕ್ಕೆ ಇದನ್ನ ಹೇಳ್ತಾರ. ಅದನ್ನ ಬಿಡ್ಬೇಕು ನಾವು ಆಸೆ ಉಣ್ಣೋದು ಸಿಸಿ ಬಿದ್ದು ಬಿಡೋದು.
ಕಿಟಿಕಿಟಿ ಅಂದ್ರೆ ಕಿಟಿಕಿಟಿ ಅವನಿಂದ ಮತ್ತೆ ಇದಕ್ಕೆ ಹೆಚ್ಚು ನೋಡಿ ಹಾಕಿದ್ದಾಗ ಕೆಲ್ಸಕ್ಕೆ ಜಗಳ ಆಡ್ತೀವಿ ಎರಡು ಸೇರಿ.
ಹಾಂ
ಈಗಿದ್ರೆ ಮತ್ತೆ ಇಂತ ನಮ್ ಕೂಡ ಗಂಟು ಬಿದ್ದಾವ ಬಂಗಾರ ತಂದು ಕೂಡ ಅಲ್ಲ ಸಾಲ ಐತಿ ಮುಕ್ಕಳ ಇರ್ತಿದೆ ಅಂತ ನಾವ್ ಅಂತೀವಿ ಅಲ್ಲಿ.
ಏನು ನೋಡಪ್ಪ, ಯಾ ಕೊಡ್ಕೊಡೋರಿ ಕೊಡು, ಅಷ್ಟ್ರಿಗೆ ಎಲ್ಲರಿಗೂ ಕೊಟ್ಟು ಉಳ್ದ್ರ ತೊಂಬರಪ್ಪ ಅಂತ ನಾನು ಅಂತೀನಿ.
ಏ ಅಪ್ಪ ಈಗ ಬಿಡಂಗಿಲ್ಲ ಅದನ್ನ ಮತ್ತೆ ತಲೆ ಆಫ್ ಆಗತ್ತ.
ಇರಲ್ಲಕ್ಕ ಉಣ್ಣಕ್ಕೆ ಮಾಡಿ
ಉಣ್ಣಕ ಮಾಡಿದ ರೊಟ್ಟಿ ಅನ್ನ ಬ್ಯಾಳೆ ಎಲ್ಲ ತಟ್ಟಿ ಉಣ್ಣು ಬರ್ರಿ
ಹಾ ನಡಿ
ನಡಿ, ಉಣ್ಣಕ್ಕೊಂಡು ನಡಿ.
ಬರ್ರಿ.
ಉಣ್ಣ ಕೂಡ ನಾನು ಪಟ್ಟಿ ಸಾಂಬಾರ್ಲ ಮನ್ಯಾಗ ಕೆಲ ಫೋನ್ ಬಿಟ್ಟು ಫೋನ್ ತರಕ್ ಬಂದಿದ್ದೆ, ಒಳ್ಳೆ ಪಟ್ಟಿ ಸಾಂಬಾರ್ ಬಾಯಪ್ಪ
ಹಾ ನಡಿ
ಹಾಂ
ಬರ್ರಿ.
ಊಟ ಮಾಡ್ಕೊಂಡ.
ಉಂಡಗಾಕಿ ಫೋನ್ ತಗೊಂಡೋಗಿ ಆ ಪಟ್ಟಿ ಇಸ್ಕೊಂಬಂದ್ಬಿಡು.
ಹಾ ಬಂದ್ಬಿಡ್ತೀನಿ ಬಾ.